ಕರುನಾಡು ಕಂಡ ದಾಸ ಶ್ರೇಷ್ಠರಾದಂಥ ಪುರಂದರದಾಸರೊಂದು ಮಾತು ಹೇಳ್ತಾರೆ, ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ ಅಂತ. ಒಂದ್ಸಲ ಹೇಳಲಿಲ್ಲ ಅವರು, ಮೂರ್ ಸಲ ಹೇಳಿದ್ರು. ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ. ಯಾವ್ಯಾವುದು? ಈ ಭೂಲೋಕದಲ್ಲಿ ಹುಟ್ಟೋದೇ ಒಂದು ಭಾಗ್ಯ ಅಂತಿದ್ರು. ಏಕೆ ಅಂದ್ರೆ ಧರ್ಮಕ್ಕೆ ದಾರಿ ಇದು ಕಲಿಯುಗ, ಈ ಭೂಲೋಕ. ಅದಕ್ಕಿದು ಒಂದು ಭಾಗ್ಯ, ಮೊದಲನೇದೊಂದು ಭಾಗ್ಯ. ಭೂಲೋಕದಲ್ಲಿ ಹುಟ್ಟುಬಿಟ್ರೆ ಆಗ್ಲಿಲ್ಲ, ಭೂಲೋಕದಲ್ಲಿ ಹುಟ್ಟಿದ್ರೆ ಆಗ್ಲಿಲ್ಲ. ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಈಗಲೇ ಹಿಂಗಲ್ಲ, ಹಾಗೆ ಹೆಂಗೆ ಅಂತ. ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿಗಳಿದ್ದಾವೆ. ಏನೋ ಉಳುವು ಪಟ್ಟಿಗೆ ಇರುವೆಯಿಂದ ಪ್ರಾರಂಭಗೊಂಡು ಎಲ್ಲಾ ಜೀವರಾಶಿ ಇದಾವ್ರೆ. ಅದರಲ್ಲಿ ಮಾನವನಾಗಿ ಹುಟ್ಟೋದು ಒಂದು ಭಾಗ್ಯ, ಅದು ಎರಡನೇ ಭಾಗ್ಯ. ಮನುಷ್ಯರಾಗಿ ಹುಟ್ಟೋದು, ಅದು ಹೆಣ್ಣೋ ಗಂಡೋ ಮನುಷ್ಯರಾಗಿ ಹುಟ್ಟಬೇಕು. ಮೂರನೇದೊಂದು ಹೇಳಿದ್ರು, ಇದು ಭಾಗ್ಯವಯ್ಯ ಅಂತ. ಭೂಲೋಕದಲ್ಲಿ ಹುಟ್ಟದ್ದೊಂದು ಭಾಗ್ಯ, ಮನುಷ್ಯನ ಜನ್ಮ ಸಿಕ್ಕಿದ್ದೊಂದು ಭಾಗ್ಯ. ಕೊನೆಲೊಂದು ಹೇಳಿದ್ರು ನೋಡಿ, ಸುಮ್ಮನ್ ಮನುಷ್ಯರಾದ್ರೆ ಆಗ್ಲಿಲ್ಲ, ಜ್ಞಾನವಂತನಾಗೋದು ಒಂದು ಭಾಗ್ಯ ಅಂತ. ಎಲ್ಲರೂ ಮನುಷ್ಯರೇ, ಆದ್ರೆ ಗುಣಗಳು ಬೇರೆ ಬೇರೆ. ಎಲ್ಲರೂ ಇದ್ದಂಗೆ ಇದ್ದಾರೆ, ನೋಡೋಕೆಲ್ಲ ಚೆನ್ನಾಗೇ ಕಾಣ್ತವ್ರೆ, ಆದ್ರೆ ಒಬ್ಬೊಬ್ಬರು ಮನಸ್ಸು ಒಂದೊಂದ್ ಥರ ಇದೆ. ಒಬ್ಬರ ಮನಸ್ಸು ಅಯ್ಯೋ ಪಾಪ ಹಿಂಗಾಯ್ತಲ್ಲ ಅಂದ್ರೆ, ಒಬ್ಬರ ಮನಸ್ಸು ಹಿಂಗ ಆಗ್ಬೇಕಾದ್ದೆ ಅಲ್ಲಿ ಸುಮ್ಮಿರವ್ರಿಗೆ ಅಂತಾರೆ. ಇವೆಲ್ಲ ಉಂಟು ಜಗತ್ತೊಳಗೆ. ಆದ್ರೆ ಒಂದ್ ಸತ್ಯ ಏನು ಗೊತ್ತಾ, ಮನಸ್ಸನ್ನ ಮಹಾದೇವ ಅರ್ಥ ಮಾಡ್ಕತ್ತಾನೆ ಅನ್ನೋದು ಗೊತ್ತಿರ್ಬೇಕು ನಮ್ಗೆ. ಮನಸ್ಸಿನಂತೆ ಮಹಾದೇವ. ನೀವು ಒಳ್ಳೆ ಯೋಚನೆ ಮಾಡ್ತಿದ್ಯಾ, ಕೆಟ್ಟ ಯೋಚನೆ ಮಾಡ್ತಿದ್ಯಾ, ನನಗೇನಪ್ಪ ಗೊತ್ತು. ಆದ್ರೆ ನಿನ್ನ ಮನಸ್ಸನ್ನ ಅರ್ಥ ಮಾಡ್ಕೊಳ್ಳೋಕೆ ಒಬ್ಬ ಇದ್ದಾನೆ, ಮಹಾದೇವ ಅಂತ. ಕೆಟ್ಟ ಆಲೋಚನೆಗಳು ಕೂಡ ಕರ್ಮಕ್ಕೆ ಸಮ. ನಾವು ಕೆಲವು ಸಲ ಕೆಲವ್ರು ನೋಡಿ ಉದಾಹರಣೆ ತಗತ್ತೀವಿ. ಓ ಸುಮ್ಮಿರಪ್ಪ, ನೀನು ಹೇಳ್ತೀಯ ಧರ್ಮ ಧರ್ಮ ಅಂತ, ನಮ್ಮೂರ್ಲೊಬ್ಬ ಮಾಡಬಾರ್ದೆ ಮಾಡಿ ಎರಡು ಕೋಟಿ ಮಾಡಿ ಮಡ್ಗವನೆ ಅಂತ ಶುರು ಮಾಡೋರು ಎಲ್ರು. ಈಗ ನಮಗೆ ಅವ್ರು ಉದಾಹರಣೆ ಕೊಡ್ತಾರೆ, ನಾವು ಒಳ್ಳೆಯವ್ರ ಉದಾಹರಣೆ ಹೇಳಿದ್ರೆ ನನಗೆ ತಿರಿಕ ನಮಗ್ ತಿರಿಕಂಡು ಅವರೇ ಉದಾಹರಣೆ ಕೊಡ್ತಾರೆ, ಕೆಟ್ಟದ್ ಮಾಡಿದ್ರೆ ಚೆನ್ನಾಗವ್ರೆ ಅಂತ. ಅವ್ರು ಅವ್ರು ಚೆನ್ನಾಗವ್ರ ಗೊತ್ತಾ ನಮಗ ಸತ್ಯನ? ಬರೀ ಮನೆ ನೋಡಿ, ನೀನು ಕಾರ್ ನೋಡಿ, ಅವನ ಕೈಲಿ ಕಡ್ಗ ನೋಡಿ ಚೆನ್ನಾಗ್ ಅವನ ಅನ್ಕೊಬಿಟ್ರೆ ಅವ್ನ ಮನೆ ಒಳಗೆ ಹೋಗಿ ನೋಡಿದೀಯಾ? ಅವನ ಮನ್ಸು ಗೊತ್ತಾ? ಕಾರ್ ಇಳೀಕ್ ಭಯ, ಟೀ ಕುಡಿಕ್ ಭಯ ಅವನಿಗೆ, ಎಲ್ಲಿ ಚಾಕಿಗೆ ಹಾಕ್ಬಿಟ್ರೆ ಯಾರ ಬಂದು ಅಂತ ಅವನ ಕಷ್ಟ ಅವನಿಗೆ. ನಾವ್ ಅನ್ಕೊಂಡಿವಿ ಕೋಟಿ ಮಾಡ್ಬಿಟ್ಟು ಚೆನ್ನಾಗ್ ಅವನೇ ಅಂತ.
ಅಲ್ವಾ? ಭಯ ಅಷ್ಟದೇ ಕಣ್ರಿ, ಭಯ. ಅದಕ್ಕೆ ಭೋಗೇ ರೋಗ ಭಯಂ, ಕುಲೇ ಚ್ಯುತಿ ಭಯಂ, ಶಾಸ್ತ್ರೇ ವಾದಿ ಭಯಂ, ಬಲೇ ರಿಪು ಭಯಂ, ಸರ್ವಂ ವಸ್ತು ಭಯಾನ್ವಿತಂ ಬ್ರೂಯಿನ್ ಋಣ ಸಂಭೋ ಪದಂ ನಿರ್ಭಯಂ. ಭೋಗಕ್ಕೆ ರೋಗದ ಭಯ, ಕುಲಕ್ಕೆ ಚ್ಯುತಿಯ ಭಯ, ಶಾಸ್ತ್ರಕ್ಕೆ ವಾದಿಗಳ ಭಯ, ಬಲವಂತನಿಗೆ ಶತ್ರುಗಳ ಭಯ. ಶಂಭೋ ಅಂತ ನೀ ಇದ್ಬಿಡು, ಭಯನೇ ಇರುವುದಿಲ್ಲ ನಿನಗೆ ಅಂತ. ಶಿವಾರ್ಪಣ ಮಸ್ತು ಅಂತ ಇರೋಣ ಅಂತ. ಅದಕ್ಕೆ ಇವತ್ತು ಸಾವಿನ ಭಯ, ಅಯ್ಯೋ ನಮ್ಮ ಮನೆ ಯಜಮಾನ ಮುಖ್ಯಸ್ಥ ಹೊಂಟೋದ್ನಲ್ಲ ಅನ್ನೋ ಭಯ, ಅದು ಹೋಗ್ಬೇಕಂದ್ರೆ ಶಿವನ ಕರುಣೆ ಬೇಕು, ಭಗವಂತನ ಕಾರುಣ್ಯ ಬೇಕು. ಅದಕ್ಕೋಸ್ಕರ ಇವತ್ತು ಅವ್ರ ಮನೆ ಬಾಗಿಲಲ್ಲಿ ನಾವೆಲ್ಲ ಕುಳಿತು ತಾಳಮೇಳ ಎಲ್ಲ ಇಟ್ಕೊಂಡು ಭಗವಂತನ ನಾಮಸ್ಮರಣೆ ಮಾಡ್ತೇವೆ. ನಾವು ನೀವೆಲ್ಲರೂ ಕೂಡ ಮನಸಾ ಸ್ಮರಿಸುವಂಥ ಕಾರ್ಯಕ್ರಮ. ಅದಕ್ಕಿನ್ನ ಭಾವಪೂರ್ಣ ಶ್ರದ್ಧಾಂಜಲಿ ಅಂತ ಕರೀತಾರೆ. ಭಾವನೆಗಳು ಬೆಸೆದಂಥ ಮಾತುಗಳು ಇವತ್ತು ರಾಜಣ್ಣವ್ರಿಗೆ ಅರ್ಪಿತವಾಗಲಿ, ಅವರು ಇಹಲೋಕವನ್ನು ಬಿಟ್ಟು ಪರಲೋಕವನ್ನು ಸೇರ್ಲಿ ಅಂತೇಳಿ ಹೇಳ್ತಾ, ಮಲೆ ಮಹದೇಶ್ವರ ಮಾಯಕಾರ ಮಾದೇವ ಕೆಂಡ ಗಣ್ಣಯ್ಯ ದುಂಡು ಮಾದೇಯ ಉತ್ತರ ದೇಶದಯ್ಯ ಹುಲಿವಾನದಯ್ಯ ಮುದ್ದು ಮಾದಪ್ಪನನ್ನ ಭಕ್ತಿಯಿಂದ ಧ್ಯಾನ ಮಾಡೋಣ. ಆ ಪರಮಾತ್ಮನ ಕೃಪೆಯಿಂದ ನಮ್ಮ ಬಾಣಸಮುದ್ರ ಗ್ರಾಮದ ರಾಜಣ್ಣನವರು ಭವದ ಸಂಕೋಲೆ ದಾಟಿ ಭಗವಂತನ ಸೇರ್ಲಿ ಅಂತೇಳಿ ಆ ಮುದ್ದು ಮಾದೇಶ್ವರನನ್ನ ಅಬೇರಿಯಲ್ಲಿ ಸ್ಮರಿಸೋಣ. ಉತ್ತರ ದೇಶದಯ್ಯ ಹುಲಿಯ ವಾಹನದೊಡೆಯ ಗಂಡಾದಿ ಗಂಡ ಹಿಂಡುನಿಗೆ ಮೊನೆಗಾರ ಮಲೆಯ ಮಹಾದೇವ ಮಹಾನುಭಾವ, ನಾನರಿಯೇ ನಿನ್ನ ಮಾಯ
ದೇವ, ನಾನರಿಯೇ ನಿನ್ನ ಮಾಯ.
ಮಲೆಯ ಮಹದೇವ ಏಳು ಮಲೆ ಮಹದೇವ ಮುದ್ದು ಮಲೆ ಮಹದೇವ ಮಹಾನುಭಾವ,
ನಾನರಿಯೇ ನಿನ್ನ ಮಾಯ ದೇವ, ನಾನರಿಯೇ ನಿನ್ನ ಮಾಯ.
ತಾಳು ಬೆಟ್ಟ ಚಂದ, ತಾಳೆಯ ಹೂ ಚಂದ, ಆ
ತಾಳು ಬೆಟ್ಟ ಚಂದ, ತಾಳೆಯ ಹೂ ಚಂದ,
ತಳತಳನೆ ಒಳೆವ ಚಿನ್ನದ ತೇರು ಚಂದ, ತಳತಳನೆ ಒಳೆವ ಚಿನ್ನದ ತೇರು ಚಂದ.
ನಾನರಿಯೇ ನಿನ್ನ ಮಾಯ ದೇವ, ನಾನರಿಯೇ ನಿನ್ನ ಮಾಯ.
ಮಲೆಯ ಮಹದೇವ, ಮುತ್ತುಮಲೆ ಮಹದೇವ, ಗುಂಜುಮಲೆ ಮಹದೇವ,
ಮಾನುಭಾವ ನಾನರಿಯೇ ನಿನ್ನ ಮಾಯ ದೇವ, ನಾನರಿಯೇ ನಿನ್ನ ಮಾಯ.
ಹಾಲು ಅನ್ನದ ಬುತ್ತಿ ಕಟ್ಟಿಕೊಂಡು ಮಹಾದೇವ, ಆ ಮಾದಪ್ಪ.
ಹಾಲು ಅನ್ನದ ಬುತ್ತಿ ಕಟ್ಟಿಕೊಂಡು ಮಾದಪ್ಪ,
ಆನಂದವಾಗಿ ನಿನ್ನ ಕಾಣ ಬಂದೇನು,
ಆನಂದವಾಗಿ ನಿನ್ನ ಕಾಣ ಬಂದೇನು. ನಾನರಿಯೇ ನಿನ್ನ ಮಾಯ ದೇವ, ನಾನರಿಯೇ ನಿನ್ನ ಮಾಯ.
ಮಲೆಯ ಮಹದೇವ, ಮುತ್ತುಮಲೆ ಮಹದೇವ, ಗುಂಜುಮಲೆ ಮಹದೇವ,
ಮಹಾನುಭಾವ ನಾನರಿಯೇ ನಿನ್ನ ಮಾಯ ದೇವ, ನಾನರಿಯೇ ನಿನ್ನ ಮಾಯ.
ಒತ್ತು ಮುಳುಗಿದರೇನು, ಕತ್ತಲಾದರೆ ಏನು? ಓ, ಆ, ಆ, ಒತ್ತು ಮುಳುಗಿದರೇನು, ಕತ್ತಲಾದರೆ ಏನು, ಅಪ್ಪ ನಿನಗಿರಿಗೆ ಬರುವೆವು ಮಾದಪ್ಪ, ಅಪ್ಪ ನಿನಗಿರಿಗೆ ಬರುವೆವು ಮಾದಪ್ಪ, ನಾನರಿಯೇ ನಿನ್ನ ಮಾಯ ದೇವ, ನಾನರಿಯೇ ನಿನ್ನ ಮಾಯ.
ಮಲೆಯ ಮಹದೇವ,
ಮುದ್ದುಮಲೆ ಮಹದೇವ,
ಗುಂಜುಮಲೆ ಮಹದೇವ,
ಮಹಾನುಭಾವ, ನಾನರಿಯೇ ನಿನ್ನ ಮಾಯ.